Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರ ಅಂತ ಭಾವಿಸ್ತೇನೆ. ನಾನು ಕೂಡ ಸೂಪರಾಗಿದ್ದೀನಿ. ಬನ್ನಿ, ಇವತ್ತು ಶುಕ್ರವಾರದ ಪೂಜೆದೊಂದಿಗೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನೆಲ್ಲ ನಡೆಯುತ್ತೆ ದಿನವಿಡೀ ಅದೆಲ್ಲ ಶೇರ್ ಮಾಡ್ತೀನಿ. ಇವಾಗ ಡೈಲಿ ಕಂಟಿನ್ಯೂ ಕಂಟಿನ್ಯೂ ಆಗಿ ವ್ಲಾಗ್ ಬರುತ್ತೆ. ಪೂರ್ತಿ ಸ ಸ್ಕಿಪ್ ಮಾಡದೆ ಪ್ಲೀಸ್ ನೋಡಿ, ಸಪೋರ್ಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯ ತಿಳಿಸಿ. ಮತ್ತು ಯಾವ ಯಾವ ಥರ ವಿಡಿಯೋ ಬರಬೇಕು ಅಂತ ನೀವು ನನಗೆ ಸಜೆಷನ್ ಅಥವಾ ಕಮೆಂಟ್ ಮೂಲಕ ನನಗೆ ತಿಳಿಸ್ಬೇಕು ಫ್ರೆಂಡ್ಸ್. ಹಾಗಾಗಿ ಏನಕ್ಕಂದರೆ ನಾನು ಜಾಸ್ತಿ ಲೈವು ಶಾರ್ಟ್ ವಿಡಿಯೋ ಜಾಸ್ತಿ ಮಾಡ್ತಾಯಿದ್ದೀನಲ್ಲ, ವ್ಲಾಗ್ ಮಾಡಿ ವ್ಲಾಗ್ ವಿಡಿಯೋ ಮಾಡಲಿಕ್ಕೆ ನನಗೆ ಆಗ್ತಾಯಿಲ್ಲ ಫ್ರೆಂಡ್ಸ್. ಹಾಗಾಗಿ ಸ್ವಲ್ಪ ಇವಾಗ ಡೈಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಜಸ್ಟ್ ಪೂಜೆ ಆಯಿತು ಫ್ರೆಂಡ್ಸ್. ಪೂಜೆ ಎಲ್ಲ ಆದಮೇಲೆ ಪೂಜೆ ಯಾವ ರೀತಿ ಆಯಿತು ಅಂತ ನಿಮಗೆ ವಿಡಿಯೋ ತೋರಿಸ್ತೀನಿ. ನಾನು ಸಿಂಪಲ್ಲಾಗಿ ಜಾಸ್ತಿ ಇವತ್ತು ಹೂವು ಎಲ್ಲ ಸಿಕ್ಕಿದೆ ಫ್ರೆಂಡ್ಸ್. ಸೂಪರಾಗಿ ಪೂಜೆ ಆಯಿತು. ನನಗಂತೂ ಈ ಥರ ಪೂಜೆ ಅಂದರೆ ಈ ಥರನೇ ಪೂಜೆ ಆದ್ರೇ ಸಮಾಧಾನ ನನಗೆ. ಏನಕ್ಕಂದರೆ ಹೂವು ಮತ್ತು ಗುಲಾಬಿ ಹೂವು ಮತ್ತು ಸೇವಂತಿ ಹೂವು ಎರಡೂ ಸಿಕ್ಕರೆ ಎಷ್ಟು ಪೂಜೆ ಮಾಡಿದ್ರೆ ಎಷ್ಟು ಸೂಪರ್ ಕಾಣಿಸುತ್ತೆ ಅಂದರೆ, ಇವತ್ತು ಎರಡೂ ಹೂವು ಸಿಕ್ಕಿದ್ದಾವೆ. ಎರಡು ಹೂವು ಸಿಕ್ಕು ಅಂದರೆ ದೇವರಿಗೆ ಅರಿಶಿನ ಮತ್ತು ಕುಂಕುಮ ಥರ ಇರುತ್ತೆ ಫ್ರೆಂಡ್ಸ್. ಹಾಗಾಗಿ ನನಗೆ ಪೂಜೆ ಮಾಡಿದ್ರೆ ಒಂಥರ ಸೂಪರ್ ಫೀಲ್ ಆಗುತ್ತೆ, ಮನೆಯಲ್ಲಿ ಒಂಥರ ಶಕ್ತಿ ಬಂದಂಗೆ ಆಗುತ್ತೆ. ಹಾಗಾಗಿ ಪೂಜೆ ಎಲ್ಲ ಆದಮೇಲೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಬ್ಲಾಗು. ಇವತ್ತು ಏನೇನೆಲ್ಲ ಆಗುತ್ತೆ, ಮನೆ ರೇಷನ್ ಎಲ್ಲ ತಂದ್ಕೊಂಡಿದ್ದೀನಿ, ನೋಡ್ತೀನಿ, ಅದೆಲ್ಲ ಶೇರ್ ಮಾಡ್ತೀನಿ. ಅದೆಲ್ಲ ಶೇರ್ ಮಾಡಬೇಕಾ ಬೇಡವಾ ಅನ್ನೋದು ಏನೇನೆಲ್ಲ ತಂದ್ಕೊಂಡಿದ್ದೀನಿ ಅಂತ ನಿಮಗೂ ಗೊತ್ತಾಗಬೇಕಲ್ಲ ಫ್ರೆಂಡ್ಸ್. ಹಾಗಾಗಿ ಅದೆಲ್ಲ ಏನೇನೆಲ್ಲ ತಂದ್ಕೊಂಡಿದ್ದೀನಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಡೈಲಿ ಬ್ಲಾಗ್ ಬರುತ್ತೆ ಫ್ರೆಂಡ್ಸ್, ನೋಡಿ ಸಪೋರ್ಟ್ ಮಾಡಿ. ನಿಮಗೆ ನಾನು ಕೇಳ್ಕೊಳ್ಳೋದೊಂದೇ, ನನಗೆ ಯಾವುದು ಬರ್ತಾ ಇಲ್ಲ ಅದು ನನಗೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇವಾಗ ಬನ್ನಿ ಯಾವ ರೀತಿ ಪೂಜೆ ಮಾಡಿದ್ದೀನಿ ಅಂತ ನೋಡಿಕೊಂಡು ನೋಡಿ ಫ್ರೆಂಡ್ಸ್. ಹೊರಗಡೆ ಈ ಥರ ಮುಗ್ಗು ಹಾಕಿದ್ದೀನಿ. ಹೊರಗಡೆಯಿಂದನೇ ಪೂಜೆ ಸ್ಟಾರ್ಟು. ಮೊದಲು ಬಾಗಿಲು ಪೂಜೆ ಮಾಡಬೇಕು ಫ್ರೆಂಡ್ಸ್, ಯಾವತ್ತೂ ಮರಿಬೇಡಿ. ಮೊದಲು ಬಾಗಿಲು ಪೂಜೆ ಆದಮೇಲೆ ಮನೆ ಪೂಜೆ ಮಾಡಬೇಕು. ಏನಕ್ಕಂದರೆ ಹೊರಗಡೆಯಿಂದ ಕರ್ಕೋಬೇಕು ಅಲ್ಲವಾ ನಾವು ಲಕ್ಷ್ಮಿಗೆ. ಹಾಗಾಗಿ ಹೊರಗಡೆ ಚೆನ್ನಾಗಿ ಎಲ್ಲ ತೊಳೆದ್ಬಿಟ್ಟು ಮೊಗ್ಗು ಏನು ಆ್ಯಡ್ ಮೊಗ್ಗು ಹಾಕಿಬಿಟ್ಟು ಅರಿಶಿಣ ಕುಂಕುಮ ಮೊಗ್ಗಲ್ಲಿ ಸೇರಿಸ್ಬೇಕು. ಆಮೇಲೆ ನಾನು ಪೂಜೆ ಮಾಡ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಯಾವ ಯಾವ ರೀತಿ ಮತ್ತು ಸೇವಂತಿ ಹೂವು ಗುಲಾಬಿ ಹೂವು ಪೂಜೆ ಮಾಡಲಿಕ್ಕೆ ಇದ್ದರೆ ಎಷ್ಟು ಲಕ್ಷಣವಾಗಿ ಕಾಣಿಸುತ್ತೆ ನೋಡಿ ಫ್ರೆಂಡ್ಸ್. ನೀವು ಅಬ್ಸರ್ವ್ ಮಾಡಿ, ಹೂ ಇಲ್ಲದಾಗ ಯಾವ ಥರ ಕಾಣಿಸುತ್ತೆ ದೇವ್ರ ಪೂಜೆ ಮಾಡಿದ್ರೆ, ಹೂ ಇದ್ದಾಗ ಯಾವ ಥರ ಕಾಣಿಸುತ್ತೆ ಅಂತ ನೀವೇ ನೋಡಿ. ಸೇವಂತಿ ಹೂವು ಮತ್ತು ಗುಲಾಬಿ ಹೂವು ಇದ್ದರೆ ಒಂಥರ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಒಂಥರ ಕಳೆನೇ ಬೇರೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ನೋಡಿ ಪ್ರತಿ ಒಂದು ಫೋಟೋ ಮೇಲೆ ಹೂ ಇಟ್ಟಿದ್ದು. ಅಲ್ಲಿ ನಮ್ಮ ಕ್ಯಾಟ್ ಬಂತು ಫ್ರೆಂಡ್ಸ್, ಫುಲ್ಲು ಅಳ್ತಾ ಇದೆ, ಫುಲ್ಲು ಕಾಡಿಸ್ತಾ ಇತ್ತು ನನಗೆ.
ಏನಾಗ್ಯದ ಏನಾಗ್ಯದ?
ಅವು ಎರಡು ಜೋಡಿಯಿಂದ ಬಂದಿದ್ದಾವೆ ಫ್ರೆಂಡ್ಸ್. ಎರಡು ದಿವಸ ಆದಮೇಲೆ ಬಂದಿದ್ದಾವೆ. ಅದಕ್ಕೆ ಹಶು ಅಂತ ಜಾಸ್ತಿ ಕಾಣಿಸುತ್ತೆ.
ಏನಾಯ್ತು?
ಅದರ ಅಣ್ಣ ಕುರ್ಜಿ ಮೇಲೆ ಕುಂತಿದೆ, ತಮ್ಮ ಏನು ಈ ಥರ ಮಾಡ್ತಾ ಇದೆ ನೋಡಿ.
ಏನಾಗ್ಯದ? ಆ ಏನಾಗ್ಯದ ನಿಂಗ?
ಎರಡು ಗಂಡು ಪಾಪುಗಳು ಚೆನ್ನಾಗಿ, ಎರಡು ಕ್ಯೂಟ್ ಕ್ಯೂಟ್ ಚೆನ್ನಾಗಿದ್ದಾವೆ ಫ್ರೆಂಡ್ಸ್.
ಏನಾಯ್ತು ನೋಡಿ.
ಏನು ಮಾತಾಡಿದ್ರು ಮೇವು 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 ಒಳ್ಳು ಒಳ್ಳು. ಅದು ದೊಡ್ಡದಿದೆ ಫ್ರೆಂಡ್ಸ್, ಅದು ಜಾಸ್ತಿ ಒಳ್ಳಲ್ಲ. ಒಂದು ಜಾಸ್ತಿ ಹಸಿವು ಆದ್ರೇ ಒಳ್ಳೋದದು. ಹಾಗಾಗಿ ಹೆಂಗೆ ಕುಂತಿದೆ ನೋಡಿ ಪಾಪ. ಹಸಿವು ಆದರೂ ಕೊಂಡು ಕೂಡ್ದೆ ಒಂದು ಮೊಸರು ಪ್ಯಾಕೆಟು ಎರಡು ಒಂದೊಂದು ಪ್ಯಾಕೆಟ್ ಕೊಂಡಿದ್ದಾವೆ ಫ್ರೆಂಡ್ಸ್. ಆದರೂ ಒಳ್ತಾ ಇದ್ದಾವೆ ಎರಡು. ಏನಾಗಿದೆ ಅಂದರೆ ಆ ಥರ ಅದ್ರ ಭಾಷೆದಲ್ಲಿ ಮಾತಾಡ್ತಾ ಇದ್ದಾವೆ ನೋಡಿ. ಇವಾಗ ಒಂದು ಎಲ್ಲ ಕೆಲಸ ಬಟ್ಟೆ ಎಲ್ಲ ಒಗ್ದಾದ ಮೇಲೆ ನೈಟು ಈವ್ನಿಂಗ್ ಟೈಮಲ್ಲಿ ಎಷ್ಟು ನಾಲ್ಕು ಮೂವತ್ತಕ್ಕೆ ನಾನು ಚಪಾತಿ ಮಾಡ್ತಾಯಿದ್ದೀನಿ. ಏನಕ್ಕೆ ಮಾಡ್ತಾಯಿದ್ದೀನಿ ಅಂದರೆ ಮಕ್ಕಳು ಚಾಯ್ ಚಪಾತಿ ತಿಂತೀನಿ ಮಮ್ಮಿ, ಚಪಾತಿ ಚಾಯ್ ಕುಡಿಬೇಕು ಅನ್ನಿಸ್ತಾ ಇದೆ ಅಂದರೆ ಹಸ್ಬೆಂಡ್ ಬರೋ ಟೈಮಲ್ಲಿ ಅವರು ಕೂಡ ಈವ್ನಿಂಗ್ ಟೈಮಲ್ಲಿ ಏನಾದರೂ ತಿಂದಂಗೆ ಆಗುತ್ತೆ ಅಂದ್ಬಿಟ್ಟು ಒಂದು ಸೈಡು ಟೀ ಒಂದು ಸೈಡು ಚಪಾತಿ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಪ್ರತಿಯೊಬ್ಬರು ಟೀ ಜೊತೆ ಚಪಾತಿ ಒಂದು ಎರಡೆರಡು ಆರಾಮಾಗಿ ತಿಂತಾರೆ ಫ್ರೆಂಡ್ಸ್. ಹಾಗಾಗಿ ಸ್ವಲ್ಪ ಹೊಟ್ಟೆ ಎರಡೆರಡು ಚಪಾತಿ ತಿಂದರೆ ಊಟ ಮಾಡ್ದಂಗೆ ಆಗುತ್ತೆ. ಯಾಕೋ ಮಕ್ಕಳು ಕೇಳ್ತಾಯಿದ್ರು ಅಂದ್ಬಿಟ್ಟು ಮತ್ತೆ ಮಾಡಿದೆ. ನನ್ನ ಲೈವ್ ಐದು ಗಂಟೆಗೆ ಇರುತ್ತಲ್ಲ ಲೈವು, ಇವತ್ತು ಚಪಾತಿ ಮತ್ತು ಚಾಯ್ ಕೊಟ್ಬಿಟ್ಟು ಲೈವ್ ಸ್ಟಾರ್ಟ್ ಮಾಡೋಣ ಅಂತ ಡಿಸೈಡ್ ಮಾಡಿಬಿಟ್ಟು ಅವರಿಗೆ ಕೊಟ್ಟು ಆಮೇಲೆ ಲೈವಿಗೆ ಬರೋಣ ಅಂತ ಅವರಿಗೆ ಕೂಡ ಮಾಡಿಕೊಡ್ತಾಯಿದ್ದೀನಿ. ನಾನು ಯಾವ ರೀತಿ ಚಪಾತಿ ಮಾಡ್ತೀನಂತ ನೋಡಿ ಫ್ರೆಂಡ್ಸ್. ನನ್ನ ಕಡೆ ನಾವು ಬೇ ಕೆಲವೊಬ್ಬರು ಒಂದೊಂದು ಥರ ಮಾಡ್ತಾರೆ, ನಾನಂತೂ ಈ ಥರ ಮಾಡ್ತೀನಿ. ರಾಂಗಾ ರೈಟಾ ನೀವು ಅನ್ನೋದು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಕೆಲವೊಬ್ಬರು ಎರಡೆರಡು ಚಪಾತಿ ಏನು ನಾವು ಗೋಲ್ ಮಾಡ್ತೀವಲ್ಲ, ಅದು ಒಂದ್ರ ಮೇಲೆ ಒಂದು ಇಟ್ಟು ಮಾಡ್ತಾರೆ. ಹಾಗೆ ಮಾಡೋ ಬದಲು ಏನು ಮಾಡಬೇಕು ಅಂದರೆ ಈ ಥರ ಈ ಥರ ಫೋಲ್ಡ್ ಮಾಡಿಬಿಟ್ಟು ಎಣ್ಣೆ ಸವರಿ ಈ ಥರ ಮಡ್ಚ್ಕೊಂಡು ಬಿಟ್ಟರೆ ಮುಗ್ದೋಯ್ತು ಫ್ರೆಂಡ್ಸ್. ಎರಡು ಒಂದ್ರ ಮೇಲೆ ಒಂದು ಇಟ್ಟಂಗೆ ಆಗುತ್ತೆ ನೋಡಿ. ಈ ಥರ ಈ ಥರ ಮಾಡಿಕೊಂಡ್ರೆ ಸಾಕು, ಒಂದ್ರ ಮೇಲೆ ಒಂದು ಇಟ್ಟಂಗೆ ಆಗುತ್ತೆ. ಹಾಗಾಗಿ ನಾ ಆ ಥರ ಇಟ್ಕೋಬಾರ್ದು, ಏನಕ್ಕಂದರೆ ಅದು ಸ್ವಲ್ಪ ದಪ್ಪ ದಪ್ಪ ಬರುತ್ತೆ ಚಪಾತಿ. ಹಾಗಾಗಿ ನಾನು ಈ ಥರ ಮಾಡ್ಕೊತೀನಿ ನೋಡಿ ಫ್ರೆಂಡ್ಸ್. ಚೆನ್ನಾಗಿ ಮೃದುವಾದ ಚಪಾತಿ ಮೆತ್ತಗೆ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಆರಾಮಾಗಿ ಚಪಾತಿ ಚಿಕನು ಏನೇ ಇದ್ರೂ ಒಂದು ಆರಾಮಾಗಿ ನಾ ಮಾಡಿರೋ ಚಪಾತಿ ಒಂದು ನಾಲ್ಕಾದರೂ ಊಟ ಮಾಡ್ಬೋದು. ಅಷ್ಟು ನಾನು ಅಷ್ಟು ದಪ್ಪ ಕೂಡ ಮಾಡಲ್ಲ, ಅಷ್ಟು ಪತ್ತ ಪೇಪರ್ ಥರ ಕೂಡ ಮಾಡಲ್ಲ, ಮೀಡಿಯಮ್ ಸೈಜ್ ಮಾಡ್ತೀನಿ ಫ್ರೆಂಡ್ಸ್ ನಾನು. ಒಬ್ಬೊಬ್ಬರು ತ್ರಿಕೋನ ಥರ ಮಾಡ್ತಾರೆ. ತ್ರಿಕೋನ ಥರ ಮಾಡಿದ್ದು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಆದರೆ ಅದಕ್ಕೆ ಲೇಟ್ ಆಗುತ್ತೆ ಫ್ರೆಂಡ್ಸ್. ಹಾಗಾಗಿ ನಾನು ಅಷ್ಟು ಜಾಸ್ತಿ ಮಾಡಲ್ಲ. ಯಾವಾಗಲೂ ಒಂದು ಸರಿ ಜಾಸ್ತಿ ಇಷ್ಟ ಆದರೆ ಮಾಡೋದದು. ನನಗೆ ಜಾಸ್ತಿ ಬೇಗ ಬೇಗ ಆಗೋದಂದರೆ ಈ ಥರ ಚಪಾತಿ ಮಾಡಿದ್ರೇ ಬೇಗ ಬೇಗ ಆಗುತ್ತೆ. ಪದರು ಪದರು ಅಂದರೆ ಒಂಥರ ಚೆನ್ನಾಗಿ ಬರುತ್ತೆ ಇವು ಕೂಡ. ತಂದೂರಿ ಚಪಾತಿ ಕೂಡ ಮಾಡ್ಲಿಕ್ಕೆ ಬರುತ್ತೆ ಫ್ರೆಂಡ್ಸ್. ಅವು ಯಾವಾಗಲಾದರೂ ಮಾಡಿದ್ರೆ ನಾನು ನಿಮಗೆ ಶೇರ್ ಮಾಡ್ತೀನಿ. ಅವು ಒಂಥರ ಬೇರೆ ಥರನೇ ಮಾಡ್ತೀನಿ ನಾನು.
ಹಾಗೆ ಇವಾಗ ಲೈವ್ ಸ್ಟಾರ್ಟ್ ಮಾಡಬೇಕು ಫ್ರೆಂಡ್ಸ್. ಇವಾಗ ತುಂಬ ಲೇಟ್ ಆಗ್ತದೆ. ನನ್ನ ಲೈವ್ ಟೈಮ್ ಬಂದುಬಿಟ್ಟು ಐದು ಗಂಟೆಗೆ. ಮತ್ತೆ ಸ್ಟಾರ್ಟ್ ಮಾಡಿಬಿಟ್ಟು ಇವಾಗ ಚಪಾತಿ ಎಲ್ಲ ಕೊಟ್ಟು ಲೈವ್ ಮುಗಿಸು ಊಟ ಎಲ್ಲ ಮಾಡಿಬಿಟ್ಟು ನೈಟು ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ನೈಟ್ ಅಂದರೆ ಊಟ ಎಲ್ಲ ಮುಗಿಸಾದ್ಮೇಲೆ ಮತ್ತೆ ಸಿಗ್ತೀನಿ. ಇವಾಗ ಇವಾಗ ಆಲ್ರೆಡಿ ಇವರಿಗೆ ಚಪಾತಿ ಚಾಯ್ ಟೀ ಕುಡಿದು ನನ್ನ ಲೈವಿಗೆ ಹೋಗಬೇಕು. ನೋಡಿ, ಈ ಥರ ಜಾಸ್ತಿ ದಪ್ಪನೂ ಇಲ್ಲ, ಜಾಸ್ತಿ ಪೇಪರ್ ಥರನೂ ಇಲ್ಲ, ಈ ಥರ ಮಾಡ್ಕೊತೀನಿ ನೋಡಿ. ಜಾಸ್ತಿ ಪೇಪರ್ ಥರ ಮಾಡಿಕೊಂಡ್ರೂ ಗಟ್ಟಿ ಗಟ್ಟಿ ಆಗುತ್ತೆ ಫ್ರೆಂಡ್ಸ್ ಚಪಾತಿ. ಮೀಡಿಯಮ್ ಸೈಜಲ್ಲಿ ಇರಬೇಕು. ಆರಾಮಾಗಿ ಒಂದು ಕಪ್ಪು ಟೀಗೆ ಎರಡು ತಿನ್ಬೋದು. ನೋಡಿ ಫ್ರೆಂಡ್ಸ್, ಸಂಜೆ ಎಲ್ಲ ಊಟ ಎಲ್ಲ ಆದಮೇಲೆ ಬೆಳಗ್ಗೆ ಗ್ರೀನ್ ಟೀಗೆ ಇವೆಲ್ಲ ನೆನೆ ಹಾಕ್ತಾಯಿದ್ದೀನಿ. ಮೆಂತೆ, ಸೋಂಪು, ಜೀರಿಗೆ, ಅಜ್ವಾನ್ ಇವು ನಾಲ್ಕು ನೆನೆಯಾಕೆ ಬಿಡ್ತೀನಿ. ಬೆಳಗ್ಗೆ ಗರಂ ಮಾಡ್ಕೊಂಡು ಟ್ರೀ ಗ್ರೀನ್ ಟೀ ಕುಡಿಬೋದು ಫ್ರೆಂಡ್ಸ್. ನೋಡಿ, ಇಷ್ಟು ನೆನೆ ಹಾಕ್ತೀನಿ. ಮತ್ತು ಒಂದು ಸ್ವಲ್ಪ ನೀರು ಆ್ಯಡ್ ಮಾಡಿಬಿಟ್ಟು ಹಾಗೆ ನೆನೆಯಕ್ಕೆ ಬಿಡ್ತೀನಿ. ಮತ್ತು ಮಾರ್ನಿಂಗ್ ಸಿಗ್ತೀನಿ ಫ್ರೆಂಡ್ಸ್. ಈ ವಿಡಿಯೋ ಬಗ್ಗೆ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಪೂರ್ತಿಯಾಗಿ ನೋಡಿ, ಸ್ಕಿಪ್ ಮಾಡದೆ ನೋಡಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ, ಸಪೋರ್ಟ್ ಮಾಡಿ. ನಿಮ್ಮ ವ್ಲಾಗ್ ಒಂದಿಗೆ ಮತ್ತೆ ಸಿಗ್ತೀನಿ. ನಾಳೆ ಯಾವ ಥರ ಬಂದಿದೆ ವ್ಲಾಗ್ ಬರ್ತಾ ಇದೆ ಅಂತ ನನಗೆ ಕಮೆಂಟ್ ಮೂಲಕ ಹೇಳೋದು ಮಾತ್ರ ಮರಿಬೇಡಿ. ಒಂದು ಮುಚ್ಚಳ ಮುಚ್ಚಿಬಿಟ್ಟು ಬೆಳಗ್ಗೆವರೆಗೂ ಇಡಬೇಕು ಫ್ರೆಂಡ್ಸ್. ಇವಾಗ ಮುಚ್ಚಿಟ್ಬಿಡ್ತೀನಿ, ಬೆಳಗ್ಗೆ ಸಿಗ್ತೀನಿ. ಮತ್ತು ನಾಳೆ ಯಾವ ರೀತಿ ಆಗುತ್ತೆ ಅಂತ ನಾನು ನಿಮಗೆ ನಾಳೆ ವೀಡಿಯೋದಲ್ಲಿ ಗೊತ್ತೇ ಆಗುತ್ತಲ್ವ, ನಾಳೆ ವೀಡಿಯೋದಲ್ಲಿ ನೋಡಿ ಅಂತ ಹೇಳ್ತಾ ಬಾಯ್ ಫ್ರೆಂಡ್ಸ್ ಎಲ್ಲರಿಗೂ.